Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇನ್ನು ಈ ಕಿವಿಲೆ ಈ ಕಣ್ಲೆ ಏನೇನ್ ನೋಡ್ಬೇಕಾಗ್ತೈತಿ ಅಂಬಲ್ಲ. ಲೈವ್ ಬರ್ರಿ ವೀಕ್ಷಕರ, ಲೈವ್ ಬರ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನೋಡಿ ಬಿಡ್ಬೇಡ್ರಿ ನೀವು. ಯಾಕಂದ್ರೆ ಯಾರು ಹೇಳಲಾರ್ದಂತ ಸುದ್ದಿಗಳನ್ನ ನಿಮಗೆ ಹೇಳ್ತಿರ್ತೇವೆ. ಇತಿಹಾಸದ ಪುಟಗಳನ್ನ ತೆಗೆದ್ ನಿಮ್ ಮುಂದೆ ಇಡ್ತಿರ್ತೇವ್ ನಾವ. ಯಾವ್ಯಾವ ಕಾಲಕ್ಕೆ ಏನೇನಾತು, ಯಾರ್ ಮಾಡ್ರು, ಯಾಕೆ ಮಾಡಿದ್ರು, ಯಾಕೆ ಇವಾಗತ್ತವ. ಇವತ್ ಕಾರ್ಯಾಂಗದ ಒಂದು ದೇವ್ರ ಮನಿ ಅಂತ ನಾವು. ಇವತ್ ವಿಧಾನಸಭೆಯೊಳಗ ಯಾವ ವಿಷಯ ಚರ್ಚೆ ಆಗ್ಬೇಕು, ಯಾವ ಚರ್ಚೆ ಆಗ್ಬಾರ್ದು. ಮೊನ್ನೆ ನಾವು ಹೊಲಕ್ಕೆ ಹೋಗುತ್ನಾಗ ಒಬ್ಬ ಸಾಮಾನ್ಯ ಮನುಷ್ಯ ನಾನು ಕೇಳ್ದ, ಏನ್ ಗೌಡ್ರ ಇವ್ರ ದಗದ ಇದೆ ಏನಂತ ಕೇಳ್ದ. ಅವಾಗ ನಾವಾಗ ಉತ್ತರ ಒಂದ್ ಸೆಕೆಂಡ್ ತಡದ್ ಉತ್ತರ ಕೊಯ್ತೀನಿ, ನೀವು ರೊಕ್ಕ ತಗೊಂಡ ಓಟ್ ಹಾಕೋದ್ ಬಿಡ್ರಿ ಅಂತನ್ನ. ಆತ್ ಬಿಡ್ರಿ, ಅವ್ರೇನ್ ಮನಿಂದ ಕೊಡ್ತಾರೇನ್ರಿ, ಜೆ ಸಿ ಬಿಲೆ ಹಚ್ಚಿ ಲೂಟಿ ಮಾಡತ್ತಾರಂತಂದ ಒಬ್ಬ ಸಾಮಾನ್ಯ ಮನುಷ್ಯ. ಇವತ್ ಏನೇನಾಗತೈತಿ, ಇವತ್ ಅಧಿಕಾರದಾಗ ಇದ್ದವ್ರ ಮನಿ ಅತಿಕ್ರಮಣ ಮಾಡಿದಾರಂತ ಕೋರ್ಟ್ಗಳು ಬೌಂಡ್ರಿ ಫಿಕ್ಸ್ ಮಾಡಕತ್ತು. ಇವತ್ ವಿಧಾನಸಭೆ ಒಳಗ ಈ ಒಂದ್ ಹನಿ ಟ್ರ್ಯಾಪ್ ಅನ್ರಿ, ಇದು ರಾಸಲೀಲೆ, ಇದು ಮೊದ್ಲಿನ ಕಾಲದಿಂದನೂ ಐತಿ, ಇದು ಋಷಿ ಮುನಿಗಳ ಕಡೆಯಿಂದ ಮೊದ್ಲಿಂದನೂ ಐತಿ, ಇದು ರಾಜ ಮಹಾರಾಜರ ಕಡೆಯಿಂದ. ಈ ಹನಿ ಟ್ರ್ಯಾಪ್ ಇವತ್ತು ಎಲ್ಲಿಗೆ ಬಂತಂದ್ರ ನಮ್ಮ ನಿಮ್ಮ ಮನಿ ಬಾಗಿಲಿಗೆ ಬಂತ. ಬೆಳಿಗ್ಗೆ ಕೂಡ ಈ ಒಂದ ನಾವು ನಂಬಿದಂತ ಆದರ್ಶಯುತ ರಾಜಕಾರಣಿಗಳು ಏನಂತ ತಿಳಿದಿದ್ದು, ದೇವರಂತ ಏನು ತಿಳಿದಿದ್ದು, ಸಮಾಜ ಸುಧಾರಕರಂತ ಏನ್ ತಿಳಿದಿದ್ದು, ಅವ್ರ ಬಾಯಿಂದ ಏನೇನ್ ಶಬ್ದಗಳು ಬರತ್ತವ. ಯಾಕಂದ್ರೆ ನಾವು ಬಹಳ ದೂರ ಏನ್ ಹೋಗುದು ಬೇಡ. ಬಹಳ ಜನ ಇನ್ನು ಹತ್ತೊಂಬತ್ ನೂರ ಎಪ್ಪತ್ತೆಂಟರಿಂದ ಎಪ್ಪತ್ತೆರಡರಿಂದ ಅವಾಗ ಅರಬಾವಿ ಕ್ಷೇತ್ರದಿಂದ ಆರ್ ಸಾರಿ ಎಂ ಎಲ್ ಎ ಆದವ್ರು V.S. Kaujalagi, ಅವರ ಮಂತ್ರಿ ಆದವ್ರು, ವಿಧಾನಸಭೆ ಸ್ಪೀಕರ್ ಆದವ್ರು, ಎರಡ್ ಸಾವಿರನೇ ಇಸ್ವಿಯಾಗ ಕೆಪಿಸಿಸಿ ಅಧ್ಯಕ್ಷ ಆಗಿ ಇನ್ನೇನ್ ಬೆಳಗಾವಿ ಜಿಲ್ಲಾದಿಂದ ಮುಖ್ಯಮಂತ್ರಿ ಆಗ್ತಾರ ಅನ್ನೋತ್ನಾಗ ಏನಾತು, ಹನಿ ಟ್ರ್ಯಾಪ್ನ್ಯಾಗ ಪಾಪ ಸಿಕ್ಕ ಮರ್ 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 ಮಾಡತ್ತಿರ್ಬೇಕು ಮ್ಯಾಲ ಅವ್ರು. ಪಾಪ ಒಳ್ಳೆ ಸಾತ್ವಿಕ ಮನುಷ್ಯ ಇದ್ದೋ ಇಲ್ಲೋ ಎರಡನೇದ್ ರಾಜೀನಾಮೆ ಕೊಡುವಂತ ಪ್ರಸಂಗ ಬಂತು ಕೌಜಲ್ಗಿ. ಆನಂತರ ಬಹಳ ದೂರ ಏನ್ ಹೋಗುದು ಬೇಡ. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರೊಳಗೆ ಕಾಂಗ್ರೆಸ್ನವ್ರು ತೊಂಬತ್ತೊಂಬತ್ತರಿಂದ ಸತತ ಎಂ ಎಲ್ ಎ ಆದವ್ರು, ಕೌಜಲ್ಗಿ ಅವರು ಆರು ಬಾರಿ ಆದವ್ರು, ರಮೇಶ್ ಜಾರಕಿಹೊಳಿ ಅವರು ತೊಂಬತ್ತೊಂಬತ್ತರಿಂದ ಕಂಟಿನ್ಯೂ ಇವತ್ತಿಗೂ ಅದಾರ ಅವ್ರು. ಪಕ್ಷ ಬಿಟ್ರು, ಬಿಜೆಪಿ ಹೋದ್ರು, ಮಂತ್ರಿ ಆದ್ರು. ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರೊಳಗೆ ಇಪ್ಪತ್ತರೊಳಗೆ ಏನಾದ್ ಪಾಪ, ಇವತ್ತಿಗೂ ನಮ್ಗೆ ಕೆಟ್ಟ ಅನಿಸ್ತೈತೆ ಅದ. ಆನಂತರ ಮುನಿರತ್ನ ಅವರು, ಅವ್ರು ಏನಾಗ್ತಾರ ಪರಿಸ್ಥಿತಿ, ಬಹಳಷ್ಟು ಮಂದಿ ಏನಾಗ್ತಾರೆ, ಸಿ ಡಿ ಫ್ಯಾಕ್ಟ್ರಿಗಳು ಇಲ್ಲದಾವ್ ಅಲ್ಲದಾವ್, ಅವ್ರ ಕಡೆ ಸಿ ಡಿ ಫ್ಯಾಕ್ಟ್ರಿ ಇವ್ರು ಮಾಡಿದಾರ ಅವ್ರು ಮಾಡಿದಾರ. ನೀವು ರಾಜಕಾರಣದಾಗ ಕೇಳೂರಿ, ಒಂದು ವಿಧಾನಸೌಧದೊಳಗೆ ನೀವು ಇಂಥ ಒಂದು ಹನಿ ಟ್ರ್ಯಾಪದ ಬಗ್ಗೆ ನೀವು ಚರ್ಚೆ ಮಾಡ್ರ, ಅದು ವಿಧಾನಸಭೆಯ ಘನತೆ ಗೌರವ ಎಲ್ಲಿಗೆ ತಂದಿಟ್ರಿ ನೀವು?
ಹೊರಗ್ ಚರ್ಚೆ ಮಾಡ್ರಿ ಇದನ್ನ. ಇದ್ರೆ ರಿಲೀಸ್ ಮಾಡ್ರಿ. ಮತ್ ನಿಮಗ್ ಸೋಲ್ಸಕ್ ಆಗ್ಲಿಲ್ಲ ಅಂದ್ರೆ ಸಿಡಿ ಫ್ಯಾಕ್ಟ್ರಿಗಳು ಮಾಡ್ಕೋತ ಹೋಗ್ರಿ. ನೀವು ವಿಧಾನಸಭಾಕ್ ಬರಾಕ್ ಹೋಗ್ಬೇಡ್ರಿ. ನಿಮ್ಗೇನ್ ಅವಶ್ಯಕತೆ ಐತೆ ಅದ್ರದ್ದು? ಒಟ್ಟಾರೆ ಎಲ್ಲರಿಗೂ ಹೇಳ್ತಾನ, ಬಿಜೆಪಿ ಆಯ್ತು, ಜೆ ಡಿ ಆಯ್ತು, ಒಂದ್ ಒಬ್ಬ ನಲ್ವತ್ತೆಂಟು ಮಂದಿ ಸಿಡಿ ಐತಂತಾನು, ಒಬ್ಬ ನಾಲ್ಕನೂರು ಮಂದಿ ಸಿಡಿ ಐತಂತಾನು. ಮುಂಬೈಗೆ ಹೋದಂತ ಬಹಳಷ್ಟು ಮಂದಿ ನಮ್ದ ಬ- ಎಲ್ಲೂ ಪಬ್ಲಿಷ್ ಆಗ್ಬಾರ್ದಂತ ಕೋರ್ಟ್ಗೆ ಹೋಗಿ ಹೋಗೋ ಸ್ಟೇಟ್ ತಗೊಂಡ್ಬಂದ್ ಇದನ್ನ ದಗದ ಮಾಡಕ್ ಹೋಗ್ತಾರಂತ ಜನಸಾಮಾನ್ಯ ಕೇಳುವ ಮಟ್ಟಕ್ಕೆ ಬಂತಂದ್ರ ನಿಮ್ ಪರಿಸ್ಥಿತಿ ಎಲ್ಲಿಗೆ ಬಂತಿದೆ? ಒಂದು ವಿಧಾನಸಭೆಯ ಸದಸ್ಯರಾತು, ವಿಧಾನ ಪರಿಷತ್ ಸದಸ್ಯರ ನೀವ ಏನ್ ಮಾಡಕ್ ಅಲ್ಲಿ ಹೋಗ್ತೀರಿ ನೀವು? ಇದನ್ನ ಮಾಡಕನ ಹೋಗ್ತೀರಿ ನಾ? ಜನಸಾಮಾನ್ಯರು ಕೇಳುದ್ರಾಗ ಏನ ತಪ್ಪಿಲ್ಲ. ಆತ್ಮಾವಲೋಕನ ಮಾಡಿಕೋರಿ ನೀವ. ಇದು ಬಹಳ ದಿವಸ ನಡೀದಿಲ್ಲ. ನೀವು ಅವ್ರದ್ ಮಾಡಿಸ್ತಾರಿ, ಅವ್ರ ನಿಮ್ಮದ್ ಮಾಡಿಸ್ತಾರು. ಹಿಂದಗಡೆ ಯಾವ ಯಾರ್ದರ ಕಡೆ ಸಿಕ್ ನೀವು ನಿಕಾಲ್, ಅವ್ರು ನಿಕಾಲ. ಮೊದಲಿನ ಕಾಲದಾಗ ನೋಡ್ರಿ ನೀವು ಎಂತೆಂತವ್ರು, ನಿಜಲಿಂಗಪ್ಪನಂತವ್ರಾಗ್ಲಿ, ರಾಮಕೃಷ್ಣ ಹೆಗಡೆ ಆಗ್ಲಿ, ಎಸ್ ಎಂ ಕೃಷ್ಣ ಆಗ್ಲಿ, ಜೆ ಎಚ್ ಪಟೇಲ್ ಅವ್ರ ಅವ್ರು ಏನೇ ಇದ್ರು ಒಂದ್ ಅವ್ರ ಮ್ಯಾಗ ಆರೋಪ ಬರ್ಗುಡ್ರೆ ರಾಜೀನಾಮೆಗಳು ಕೊಡ್ತೀರ. ಅವ್ರು ಯಾರೋ ಅವ್ರ ಸಂಬಂಧಿಕರ ಆಸ್ತಿ ಮಾಡಿದಾರ ಅನ್ನೋದಕ್ಕೆ. ಇವತ್ತು ನಿಮ್ಮ ಮ್ಯಾಗ ಗುರುತರವಾದಂತ ಯಾರೋ ಹೇಳಿದ್ರು ನೀವು ಆಯಂದ್ರ ಅವ್ರ ಹಲೋ ಅಂತಾರಂತ. ಆದ್ರೆ ನಿಮ್ಮ ಕಚ್ಚಿ ಗಟ್ಟಿದ್ರೆ ಇವೆಲ್ಲ ಯಾಕಾಗ್ತಾವು? ಮತ್ ನೀವು ವಿಧಾನಸಭೆಕ ಮಂದಿ ಮಾತಾಡುವಂಗ ದಯಮಾಡಿ ಇದರ ಬಗ್ಗೆ ಬಹಳ ಗಂಭೀರವಾಗಿ ರಾಜ್ಯದ ಜನನೂ ವಿಚಾರ ಮಾಡ್ಬೇಕು. ಯಾರ್ಯಾರು ಇಂಥದ್ರಾಗ ಅದಾರ, ಏನ್ ಮಾಡತ್ತಾರ, ಬರೀ ದಗದಿವ್ರು ಅದ ಏನ ಬರುವ ಒಂದು ಚುನಾವಣೆಗೆ ಒಂದು ತಕ್ಕ ಪಾಠದ ಸಲುವಾಗಿ ಇವತ್ತಿನಿಂದನ ಗರ್ಭಿಗಮ್ಮತ್ತ ಪ್ರಿಮೆಂಬಲ್ ಆಕತೈತಿ. ಇದಕ್ಕ ಒಂದ್ ರಾಜ್ಯಾದ್ಯಂತ ಇಂಥ ಒಂದು ವಿಚಾರಗಳನ್ನು ತಗೊಂಡ ಜನರ ಮುಂದೆ ಹೋಗುವಂತ ಒಂದ ವಿಚಾರ ಮಾಡೈತಿ. ಇದಕ್ಕೆ ನಿಮ್ಮ ಬೆಂಬಲ ಇರ್ಲಿ. ಇಂಥವ್ರು ಯಾರ ಮಾಡಿದ್ರು ಹ ಅವ್ರಿಗೆ ತಕ್ಕ ಪಾಠ ಮುಂದಿನ ಚುನಾವಣೆಯೊಳಗ ಜನ ಕಲಿಸ್ಬೇಕನ್ನೋ ನಿಟ್ಟಿನೊಳಗ Garddi Gammath ನಿಮ್ ಮುಂದೆ ಇದನ್ನ ವಿಷಯ ಮಂಡನೆ ಮಾಡತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.